ಕೈಗೆ ಸಿಗುವಂಥ ದೇವ್ರು ಯಾರು ಅಂದ್ರೆ ಈ ಕಲಿಯುಗದಲ್ಲಿ ಅದು ಕಾಮಧೇನು ಕಲ್ಪವೃಕ್ಷ ರಾಯರಷ್ಟೇ ಹೊರತು ಬೇರೆ ಯಾರು ಕೈಗೆ ಸಿಗಲ್ಲ. ಅದೊಂದು ಮಗುವಿನ ತರಹ ಯಾವ್ಯಾವ ರೂಪದಲ್ಲಿ ಬರ್ತಾರೆ ಅಂತಾನೆ ಗೊತ್ತಾಗಲ್ಲ. ನನಗೆ ಬಹಳ ಜೀವನದಲ್ಲಿ ಬಹಳ ಹೆಲ್ಪ್ ಮಾಡಿದ್ದಾರೆ. ನಾನ್ ತುಂಬಾ ನೊಂದು ಅತ್ತು ಮಲಗಿದ್ದಾಗ ಕನ್ಸಲ್ ಬಂದು ಇಷ್ಟುದ್ದ ನಿಂತ್ಕೊಂತಾರೆ, ನಾನಿದ್ದೀನಿ ಅಂತ ಅಜಾನುಬಾಹುವಾಗಿ ನಿಂತ್ಕೊಳ್ತಾರೆ. ಮತ್ತೆ ಎಷ್ಟೋ ಸಮಸ್ಯೆಗಳನ್ನ ಅದು ಬಗೆಹರಿಸಿದ್ದಾರೆ. ಅದೊಂದು ಮಿರಾಕಲ್, ಅದನ್ನು ಹೇಳ್ಕೊಳಕ್ಕೆ ಟೈಮ್ ಸಾಲಲ್ಲ ಬಿಡಿ. ಅದು ಅನುಭವನ ಹೇಳ್ಕೊಂಡ್ರೆ ಬಹಳ ಕಥೆ ದೊಡ್ಡದಾಗ್ಬಿಡತ್ತೆ. ಒಟ್ಟಿನಲ್ಲಿ rayaru ನನ್ನ ಭಾಗಕ್ಕೆ, ನನ್ನ ಕುಟುಂಬಕ್ಕೆ ಸದಾ ಕಾವಲಾಗಿದ್ದಾರೆ. ಮತ್ತೆ ನಾವೆಲ್ಲರೂ ಅವ್ರ ಪಾದದಡಿ ನಾವು ಇದ್ದೀವಿ, ಅವ್ರ ಪಾದದಲ್ಲಿ ಇದ್ದೀವಿ. 700 ವರ್ಷಗಳು ಜೊತೆಲಿ ಇರ್ತೀನಿ ಅಂತ ಹೇಳಿದ್ಮೇಲೆ ನಮಗೋಸ್ಕರ ಅವರು ಶ್ರೀಮನ್ನ ನರಸಿಂಹಸ್ವಾಮಿ ಮುಕ್ತಿ ಕೊಡ್ತೀನಿ ಬಾ ನಿನ್ಗೆ ಅಂದಾಗ, ಇಲ್ಲ ಇಲ್ಲ ನಾನು ಬರಲ್ಲ, ನನ್ನನ್ನು ನಂಬಿರೋ ಭಕ್ತರು ಅವ್ರ ಕಣ್ಣೀರೆಲ್ಲ ಒರೆಸಿ ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾರಲ್ವಾ. ಅವ್ರು ಅಷ್ಟೊಂದು ನಮಗಾಗಿ ಇಲ್ಲಿ ಇದ್ದಾರೆ, ಸಶರೀರವಾಗಿ ಅವರು ಇದ್ದಾರೆ. ಈ ಸಮಯದಲ್ಲಿ, ಈ ಜೀವಿತಾವಧಿಯಲ್ಲಿ ಅವ್ರು ನಮಗೋಸ್ಕರ ಇರ್ತೀನಿ ಅಂದಾಗ ನಾವು ಅವರನ್ನ ಆರಾಧಿಸಿ ಪೂಜಿಸಿ ಅವ್ರ ಸೇವೆ ಮಾಡಿದ್ರೆ ನಮ್ಗೆ ಮುಕ್ತಿ ಸಿಗುತ್ತಲ್ವಾ. ಈ ಭೂಮಿಯಲ್ಲಿ ಏನು ಇಲ್ಲ, ಬರೀ ನೋವು ನೋವು ನೋವು, ಒಂಥರ ನಾಟಕೀಯ ಜೀವನ. ಎಲ್ಲರೂ ಬೆನ್ನಿಗೆ ಚೂರಿ ಹಾಕೋರೆ, ಅದು ರಕ್ತ ಸಂಬಂಧದಿಂದ. ಆದ್ರೆ ಬೆನ್ನಿಗೆ ಚೂರಿ ಹಾಕಲ್ಲ, ಮತ್ತೆ ನನ್ ಕಷ್ಟ ಹೇಳ್ಕೊಂಡ್ರೆ ನಗೋಲ್ಲ, ಹಾಸ್ಯಾಸ್ಪದ ಮಾಡಲ್ಲ ಅಂದ್ರೆ ಅದು ಏಕೈಕ ಗುರು ರಾಘವೇಂದ್ರ ಪ್ರಭುಗಳು. ಆದ್ರಿಂದ ನಾವ್ ಏನೇ ಕಷ್ಟ ಇರ್ಲಿ, ನಮ್ಮ ಜೀವನದಲ್ಲಿ ತುಂಬಾ ನೋವಿದೆ, ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ನಾನು ಅವ್ರ ಹತ್ರ ಒಬ್ರ ಹತ್ರ ಹೇಳ್ಕೊಳ್ತೀನಿ, ಹತ್ತು ಬಿಡ್ತೀನಿ. ನಾನು ಹತ್ತಾಗ ನನ್ನ ಕೈ ಹಿಡಿದು ಎತ್ತುತ್ತಾರೆ. ಈ ಕ್ಷಣ ಕ್ಷಣಕ್ಕೂ ನನ್ಗೆ ಅವರು ನನ್ನ ಜೊತೆ ಇದ್ದಾರೆ, ನನ್ನ ಜೊತೆ ಇದ್ದಾರೆ. ಮತ್ತೆ ನಾನು ರಾತ್ರಿಯಲ್ಲಿ ಕನವರಿಕೆ ಮಾಡ್ಕೊಳ್ಳೋ ಅಷ್ಟು ನಾನು ಅವರನ್ನ ಪೂಜಿಸ್ತೀನಿ, ಆರಾಧಿಸ್ತೀನಿ. ನನ್ನ ಕುಟುಂಬಕ್ಕೆ, ನನ್ನ ಮಕ್ಳಿಗೂ ಹೇಳಿದ್ದೀನಿ, ನಿಮ್ಮ ಜೀವಿತ ಇರೋವರೆಗೂ ಅವ್ರ ಪಾದದಲ್ಲಿ ಇರ್ರಿ, ನಿಮ್ಮನ್ನ ಕೈ ಹಿಡಿದು ಎತ್ತುತ್ತಾರೆ. ಎತ್ತು ಅಂತ ಏಕೈಕ ದೈವ ಅದು ಗುರು ರಾಘವೇಂದ್ರ ಪ್ರಭು. ಇಲ್ಲಿ ಕಾಯಿ ಕಟ್ಟಿದ್ದೀನಿ. ಇನ್ನು ಕಾಯಿ ಕಟ್ಟಿ ಈ ರೀತಿ ವ್ರತಗಳನ್ನೆಲ್ಲ ಮಾಡಿದಾಗ ಅವ್ರು ಇನ್ನೂ ಖುಷಿ ಆಗ್ತಾರೆ. ನೋಡಿ ಎಷ್ಟೊಂದ್ ಜನ ಬಂದಿದ್ದಾರೆ, ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ಅಂದ್ರೆ ಈ ಕಲಿಯುಗದಲ್ಲಿ ಎಲ್ಲರ ಕೈಗೂ ಎಟುಕುವಂತ ದೈವ ಅದು ರಾಘವೇಂದ್ರ ಪ್ರಭುಗಳು.